ಹಲೋ ಫ್ರೆಂಡ್ಸ್, ಇದು ನಿಪ್ಪಾನ್ ಪೇಂಟ್ ಪ್ರಾಡಕ್ಟು. ಇದು ಬಂದ್ಬಿಟ್ಟು ಇದು Matex EZ Wash ಅಂತೇಳಿ ಇದು ಇಂಟೀರಿಯರ್ ಎಮಲ್ಷನ್ ಆಗಿರುತ್ತೆ. ಅಂದರೆ ಇದು ಓನ್ಲಿ ಫಾರ್ ಇಂಟೀರಿಯರ್ ಎಮಲ್ಷನ್ನು. ಇದು ಬೆಸ್ಟ್ ಆಪ್ಷನ್ ಇದು. ಆಮೇಲೆ ಇದು ಯಾರಿಗೆ ಬೆಸ್ಟ್ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ತುಂಬ ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದ್ರದ್ದು ಏನು ಒಂದು ಯುನಿಕ್ ಕ್ವಾಲಿಟಿ ಅಂದರೆ, ಒಂಥರ ವಿಶಿಷ್ಟ ಮತ್ತು ಇದು ವೈಶಿಷ್ಟ್ಯತೆ ಅಂದರೆ ತುಂಬ ಸುಗಂಧಭರಿತವಾಗಿರ್ತಕ್ಕಂಥ ಪರಿಮಳ ಬರುತ್ತೆ ಪೇಂಟಲ್ಲಿ. ಅಂದರೆ ಈ ಪ್ರಾಡಕ್ಟ್ ಥರ ಬೇರೆ ಕಂಪನಿಗಳಲ್ಲಿ ಇಂಥ ಪ್ರಾಡಕ್ಟ್ ಸಿಗೋದು ತುಂಬ ಅಪರೂಪ. ಯಾಕಂತಂದರೆ ಏಷ್ಯನ್ ಪೇಂಟು ಬೇರೆ ಬ್ರ್ಯಾಂಡ್ಗಳಲ್ಲಿ ಈ ಪೇಂಟ್ ಸಿಗೋದಿಲ್ಲ. ಒಂಥರ ಇದು ಒಂಥರ ಇದು ಯುನಿಕ್ ಥರ ಪೇಂಟ್ ಇದ್ದಂತೆ. ಆಮೇಲೆ ಈ ಪ್ರಾಡಕ್ಟ್ದ ಒಂದು ವಿಶೇಷತೆ ಏನಪ್ಪ ಅಂದರೆ ಇದು ಪೇಂಟು ಸ್ಮೆಲ್ ಬರೋದಿಲ್ಲ. ಆಮೇಲೆ ಇದು ನಾವು ಇದನ್ನು ಈಸಿಯಾಗಿ ವಾಶ್ ಮಾಡ್ಬೋದು. ಅಂದರೆ ಇದು ಯಾವುದೇ ಸ್ಪಾಟ್ ಆಗಿರಲಿ, ಡಾಟ್ ಆಗಿರಲಿ, on the surface of the ವಾಲಲ್ಲಿ ನಾವು ಇದನ್ನು ಈಸಿಯಾಗಿ ವಾಶ್ ಮಾಡ್ಬೋದು. ಆಮೇಲೆ ಇದು ಸ್ಪ್ಲ್ಯಾಟರ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಅಂದರೆ ಇದು ಯಾವುದೇ ಪದರುಗಳು ಉರೋದು ಉದುರುವುದಿಲ್ಲ ಮತ್ತು ಚಕಳೆ ಚಕಳೆ ಬರೋದಿಲ್ಲ. ಈ ಪ್ರಾಡಕ್ಟು ತುಂಬ ಸ್ಮೂತ್ ಫಿನಿಶ್ ಕೊಡುತ್ತೆ. ಸೊ ಮತ್ತೇನು ಹೇಳ್ಬೇಕಂದ್ರೆ ಇದು ಒಂದು ಐದು ವರ್ಷ ವಾರಂಟಿ ಬರುತ್ತೆ ಪ್ರಾಡಕ್ಟು. ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದು ನಿಪ್ಪಾನ್ ಪೇಂಟಿಂದ. ಸೊ ಇದರದ್ದು ಬೆಲೆ ಬಂದು ನಾನ್ನೂರಿಂದ ಹಿಡಿದು ಐನೂರು ರೂಪಾಯಿ ಆಗಿರುತ್ತೆ. ಸೊ ಬೆಸ್ಟ್ ಪ್ರಾಡಕ್ಟ್ ಇದು. ಸೊ ನಿಮಗೆ ವಿಡಿಯೋ ಇದ್ದರೆ ಇಷ್ಟ ಆಗಿದ್ದರೆ, if you like this video, please subscribe my channel, share and like the channel, friends. Thank you, friends.